ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಗುರುವಿಗೆ ಗುರು ಡಾ. ಗುರುರಾಜ ಕರಜಗಿ ಅವರ ಗುರು ಯಾರು ಗೊತ್ತಾ ಅಂತ ಎರಡು ನಿಮಿಷ ಮಾತಾಡ್ತಾ ಇದ್ದೀನಿ ನಿಮ್ಮ ಜೊತೆ ಎಲ್ಲ. ನೀವೆಲ್ಲ ಪ್ರಜಾವಾಣಿ ಪತ್ರಿಕೆಯಲ್ಲಿ ಒಂದು ಕಾಲದಲ್ಲಿ ಕರುಣಾಳು ಬಾ ಬೆಳಕೆ ಅನ್ನುವ ಒಂದು ಅಂಕಣವನ್ನು ಓದಿರ್ತೀರ. ಸೊ ಓದಿಲ್ಲ ಅಂದರೆ ಆನಂತರ ಬಂದ ಪುಸ್ತಕಗಳನ್ನ ಓದಿರ್ತೀರ. ಒಟ್ಟು ಹದಿನೈದು ಪುಸ್ತಕಗಳು ಇದುವರೆಗೂ ಬಂದಿದೆ. ಸೊ ಇದರ ಕತ್ ಕರ್ತೃ ಡಾಕ್ಟರ್ ಗುರುರಾಜ ಕರಜಗಿ ಅವರು. ಸೊ ಬೆಳಕು ಜ್ಞಾನದ ಸಂಕೇತ ಅಂತ ಹೇಳ್ತಾರೆ ಇವರು. ಸೊ ಇದುವರೆಗೂ ಬಂದಿರೋ ಹದಿನೈದು ಪುಸ್ತಕಗಳು ಮತ್ತು ಇವರ ಒಂದು ಉಪನ್ಯಾಸಗಳು ಮತ್ತು ಇವರು ನಡೆಸುವ ಹಲವಾರು ಶಿಬಿರಗಳು ಕೂಡ ಬಹಳ ಹೆಸರುವಾಸಿ. ಇಂತಹ ಡಾಕ್ಟರ್ ಗುರುರಾಜ ಕರಜಗಿ ಅವರ ಗುರು ಯಾರು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋ ಕಡೆ ತನಕ ನೋಡಿ ಅಂತ ಹೇಳ್ತಾ, ಗುರುರಾಜ ಕರಜಗಿ ಅವರ ಒಂದು ಪರಿಚಯ ಮಾಡ್ಕೋಬೇಕಂದ್ರೆ ಡಾಕ್ಟರ್ ಗುರುರಾಜ ಕರಜಗಿ ಅವರು ಶಿಕ್ಷಣ ತಜ್ಞರು. ಇವರು ನಾಲ್ಕು ದಶಕಗಳಿಂದಲೂ ಹೆಚ್ಚು ಕಾಲ ಉನ್ನತ ಮಟ್ಟದ ವಿದ್ಯಾಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿ ಪ್ರಾಧ್ಯಾಪಕರಾಗಿ ಸಾವಿರಾರು ವಿದ್ಯಾರ್ಥಿಗಳ ಕನಸುಗಳಿಗೆ ಬೆಳಕಾಗಿ ಅವರ ಭವಿಷ್ಯವನ್ನು ಉಜ್ವಲವಾಗಿಸಿದವರು. ವಿಶ್ವದಾದ್ಯಂತ ಶಿಷ್ಯ ಪರಂಪರೆಯನ್ನು ಹೊಂದಿರುವ ಇವರು ಕರ್ನಾಟಕ ವಿಶ್ವವಿದ್ಯಾಲಯದಿಂದ ರಸಾಯನಶಾಸ್ತ್ರದಲ್ಲಿ ಡಾಕ್ಟರೇಟನ್ನು ಪಡೆದುಕೊಂಡಿದ್ದಾರೆ. ಇಪ್ಪತ್ತೆರಡಕ್ಕೂ ಹೆಚ್ಚು ಸಂಶೋಧನಾ ಲೇಖನಗಳನ್ನು ದೇಶ ವಿದೇಶಗಳ ವೈಜ್ಞಾನಿಕ ನಿಯತಕಾಲಿಕೆಗಳಲ್ಲಿ ಪ್ರಕಟಿಸಿದ್ದಾರೆ. ವಿ ವಿ ಎಸ್ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನಲ್ಲಿ ಹದಿನಾರು ವರ್ಷಗಳ ಕಾಲ ಪ್ರಾಶಂ ಪ್ರಾ ಪ್ರಾಂಶುಪಾಲರಾಗಿ, ಜೈನ್ ಅಂತಾರಾಷ್ಟ್ರೀಯ ವಸತಿ ಶಾಲೆಯ ಸ್ಥಾಪಕ ಪ್ರಾಂಶುಪಾಲರು ಹಾಗೂ ಶೈಕ್ಷಣಿಕ ನಿರ್ದೇಶಕರಾಗಿ, ಅಂತಾರಾಷ್ಟ್ರೀಯ ಸೃಜನಶೀಲ ಅಧ್ಯಾಪನ ಕೇಂದ್ರದ ಅಂದರೆ I A C T ಅಂತ ಸ್ಥಾಪಕ ನಿರ್ದೇಶಕರು ಆಗಿ ಸೇವೆ ಸಲ್ಲಿಸಿದ ಇವರು ಈಗ ಸೃಜನಶೀಲ ಅಧ್ಯಾಪನ ಕೇಂದ್ರ ಎ ಸಿ ಟಿ ಅಂತ ಅಂದರೆ ಅಕಾಡೆಮಿ ಫಾರ್ ಕ್ರಿಯೇಟಿವ್ ಟೀಚಿಂಗ್ ಅಂತ ಈ ಒಂದು ಇದರದ ಅಧ್ಯಕ್ಷರು ಇವರೀಗ. ಕೆಲವು ವೈದ್ಯಕೀಯ ವಿಶ್ವವಿದ್ಯಾಲಯಗಳ ಆಡಳಿತ ಮಂಡಳಿ ಸದಸ್ಯರಾಗಿ, ಹಲವು ವಿಶ್ವವಿದ್ಯಾಲಯಗಳ ಸಿಂಡಿಕೇಟ್ ಸದಸ್ಯರಾಗಿ, ಶಿಮ್ಲಾದ Indian Institute of Advanced Studies ಸಂಸ್ಥೆಯ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ, ಕರ್ನಾಟಕ ರಾಜ್ಯದ ಜ್ಞಾನ ಆಯೋಗದ ಸದಸ್ಯರಾಗಿ ಅವರು ಪಡೆದ ಅನುಭವ ದೊಡ್ಡದು. ಅವರಿಂದ ರಚಿತವಾದ ಕರುಣಾಳು ಬಾಬೆಳಕೆಯ ಹದಿನೈದು ಗ್ರಂಥಗಳು ತುಂಬ ಪ್ರಸಿದ್ಧವಾಗಿವೆ. ನೋಡಿ, ಇವರು ಸೃಜನಶೀಲತೆ, ಸಂವಹನ ಕಲೆ ಮುಂತಾದವುಗಳಲ್ಲಿ ಆಸಕ್ತಿಯನ್ನು ಹೊಂದಿದ್ದಾರೆ. ಧನಾತ್ಮಕ ಚಿಂತನೆಗಳು, ಕಾರ್ಯಕ್ಷಮತೆ ಹಾಗೂ ಮಾನವೀಯ ಮೌಲ್ಯಗಳಿಗೆ ಚಿರಪರಿಚಿತರು. ಇವರ ಉಪನ್ಯಾಸ ಹಾಗೂ ಕಾರ್ಯಾಗಾರಗಳಿಗೆ ಭಾರತದಲ್ಲಷ್ಟೇ ಅಲ್ಲದೆ ವಿದೇಶಗಳಲ್ಲಿಯೂ ತುಂಬ ಬೇಡಿಕೆ ಇದೆ. ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ಕಲ್ಲಿ ಡಾಕ್ಟರ್ ಗುರುರಾಜ ಕರಜಗಿ ಅವ್ರ ಕತೆ ಅಂದರೆ ಮತ್ತು ಇವನ ಆಡಿಯೋ ಆ್ಯಪ್ಗಳಲ್ಲೂ ಕೂಡ ಭಾಳ ಜನ ಕಣ್ಣಲ್ಲಿ ಕಣ್ಣಿಟ್ಟು ಕಿವಿಯಲ್ಲಿ ಕಿವಿ ಇಟ್ಟು ಕೇಳ್ತಾ ಇರ್ತಾರೆ. ಸೊ ಇವರ ಒಂದು ಡಾಕ್ಟರ್ ಗುರುರಾಜ ಕರಜಗಿ ಅವರ ಗುರು ಯಾರು ಅಂತ ಹುಡುಕಿದಾಗ ನನಗೆ ಅವರ ಗುರು ಯಾರು ಅಂತ ಸಿಕ್ಕಿದ್ರು. ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸೊ ಇವರು ಗುರುರಾಜ್ ಕರಜಗಿ ಅವರು ತಮ್ಮ ಕರುಣಾಳು ಬಾ ಬೆಳಕೆ ಪುಸ್ತಕದ ಮೊದಲ ಒಂದು ಸಂಕಲನ, ಅಂದರೆ ಹದಿನೈದು ಭಾಗಗಳಲ್ಲಿ ಮೊದಲ ಭಾಗ. ಇದರಲ್ಲಿ ಭಾಗ ಒಂದರಲ್ಲಿ ಭಿನ್ನಹದಲ್ಲಿ ಒಂದು ಮಾತು ಬರೆದಿದ್ದಾರೆ. ಬೆಳಕು ಜ್ಞಾನದ ಸಂಕೇತ. ಈ ಬೆಳಕು ನಮ್ಮ ಬಾಳಿನಲ್ಲಿ ಸದಾ ಸರ್ವದಾ ಎಲ್ಲ ದಿಶೆಗಳಿಂದ ಬಂದು ನಮ್ಮ ಜೀವನವನ್ನು ಸಮೃದ್ಧಗೊಳಿಸಬೇಕು. ಇಂಥ ಬೆಳಕು ಶಾಸ್ತ್ರಗಳಿಂದ ಬರಬಹುದು, ಧರ್ಮಗ್ರಂಥಗಳಿಂದ ದೊರಕಬಹುದು, ಮಹನೀಯರ ಬಾಳ್ವೆಯಿಂದ, ಜಾನಪದ ಹಾಡುಗಳಿಂದ, ನಮ್ಮ ಸುತ್ತಮುತ್ತ ಇರುವ ಜನರ ಜೀವನದ ಘಟನೆಗಳಿಂದ ಕೂಡ ಬರಬಹುದು ಅಂತ ಶುರು ಮಾಡಿದ್ದಾರೆ ಭಿನ್ನಹನ. ಆಮೇಲೆ ಆ ಕಥೆಗಳ ಒಂದು ದರ್ಶನ ಕೂಡ ಮಾಡಿಸ್ತಾರೆ, ಏನು ಕಥೆಗಳು ಮುಖ್ಯ ಅನ್ನೋದನ್ನು ಕೂಡ ಹೇಳ್ತಾರೆ. ಸೊ ಆಮೇಲೆ ಮುಂದುವರಿತಾ ನನಗೆ ಇವರ ಗುರು ಸಿಕ್ಕಿದ್ದು ಇಲ್ಲೇನೆ ಇಲ್ಲೇನೆ ನೋಡಿ. ನನಗೆ ಬಹುಕಾಲ ಮಾರ್ಗದರ್ಶಿಗಳಾಗಿದ್ದ ಡಾಕ್ಟರ್ ಜಿ ಪಿ ರಾಜರತ್ನಂ ಹೇಳಿಕೊಂಡಂತೆ ನಾನು ಮಾಡಿದ್ದು ಮಧುಕರ ವೃತ್ತಿ. ದುಂಬಿಯಂತೆ ಹೂವಿನಿಂದ ಹೂವಿಗೆ ಅಲೆದು ಅಲ್ಲಲ್ಲಿ ಸಿಕ್ಕ ರಸವನ್ನು ಸೇರಿಸಿ ಮಧುವಾಗಿಸಲು ಪ್ರಯತ್ನಿಸಿದ್ದೇನೆ. ಪುರಾಣಗಳಿಂದ, ಬೇರೆ ಬೇರೆ ಮತಗಳ ಶಾಸ್ತ್ರಗಳಿಂದ, ಜೆನ್, ಸೂಫಿ, ತಾವು ಇವೆಲ್ಲವುಗಳಿಂದ ದೊರೆತ ಕಥೆಗಳನ್ನು ಆಧರಿಸಿಕೊಂಡಿದ್ದೇನೆ. ಇದರೊಂದಿಗೆ ನಾನು ಕಂಡಂತಹ, ಕೇಳಿದಂತಹ, ಓದಿದಂತಹ ಮಹಾನುಭಾವರ ಜೀವನ ಚರಿತ್ರೆಗಳಿಂದ ಕಥೆಗಳನ್ನು ಎರವಲು ಪಡೆದಿದ್ದೇನೆ. ಈ ಎಲ್ಲ ಮೂಲಗಳಿಗೆ ನಾನು ಚಿರಋಣಿಯಾಗಿದ್ದೇನೆ. ಎಲ್ಲ ಬೇರೆ ಬೇರೆ ಬಣ್ಣದ ಗಾಜುಗಳ ಮೂಲಕ ಹಾಯ್ದು ಬಂದ ಈ ಬೆಳಕು ಯಾರೊಬ್ಬರ ಜೀವನದಲ್ಲಿ ಕ್ಷಣಕಾಲವಾದರೂ ಸಂತೋಷವನ್ನು, ತೃಪ್ತಿಯನ್ನು, ಮುದವನ್ನು ನೀಡಿದ್ದಾದರೆ ನನ್ನ ಶ್ರಮ ಸಾರ್ಥಕ ಎಂದುಕೊಳ್ಳುತ್ತೇನೆ ಅಂತ ಒಂದು ಬಹಳ ಮುಖ್ಯವಾದ ಪ್ಯಾರಾಗ್ರಾಫು. ನಾನು ನಾನು ಈ ಪುಸ್ತಕನ ಓದಿದ ನಂತರನೂ ಬಹಳ ತಿಂಗಳುಗಳು, ವರ್ಷಗಳಾಗಿದೆ, ನನ್ನನ್ನು ಕಾಡಿದಂತಹ ಪ್ಯಾರಾಗ್ರಾಫ್ ಇದು. ಇಲ್ಲಿ ನಾನು ಗುರು ನಾವು ಗುರು ಯಾರು? Doctor G P Rajaratnam. G P Rajaratnam ಆ ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ, ಮಕ್ಕಳ ಸಾಹಿತ್ಯ, ಮತ್ತು ಅವರು ಸಾಕಷ್ಟು ಪುಸ್ತಕಗಳನ್ನ ಬರೆದಿದ್ದಾರೆ. ಹಿರಿಯ ಸಾಹಿತಿಗಳಾಗಿದ್ದ ಜಿ ಪಿ ರಾಜರತ್ನಂ ಅಲ್ಲ. ಸೊ ಅವರ ಒಂದು ಮಾರ್ಗದರ್ಶನ ಏನಿತ್ತು, ಮಧುಕರ ವೃತ್ತಿ ಮಾಡುವಂತ ಹೇಳಿದರು, ಅವರು ಮಾಡಿದ್ದಾರೆ. ಸೊ ಇವರ ಒಂದು ಗುರು ಅವರ ಉಲ್ಲೇಖಿಸಿರುವಂತೆ ಡಾಕ್ಟರ್ ಗುರುರಾಜ ಕರಜಗಿಯವರ ಗುರು ಅವರ ಓದು, ಪುಸ್ತಕಗಳ ಓದು, ಎಲ್ಲ ಮೂಲಗಳಿಂದ ಸಿಕ್ಕ ಜ್ಞಾನವನ್ನು ಪಡೆದು ಅದನ್ನು ಇವತ್ತು ಎಲ್ಲರಿಗೂ ಹಂಚ್ತಿದ್ದಾರೆ. ಅವರ ಗುರು ಓದು. ಸೊ ನೀವು ಕೂಡ ಓದಿದ್ರೆ ಅವರಷ್ಟೇ ಒಂದು ಜ್ಞಾನವನ್ನು ಸಂಪಾದಿಸ್ಬೋದು, ಇತರಿಗೂ ಕೂಡ ಹಂಚ್ಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಟ್ಟು ಈ ವಿಡಿಯೋ ಮುಗಿಸ್ತೀನಿ. ಕರುಣಾಳು ಬಾ ಬೆಳಕೆ ಪುಸ್ತಕವನ್ನು ನೀವು ಕೊಂಡ್ಕೋಬೇಕಂದ್ರೆ ನೀವು ಫೇಸ್ಬುಕ್ಕಲ್ಲಿ ಈ ವಿಡಿಯೋ ನೋಡ್ತಾ ಇದ್ದರೆ ಆ ಮೊದಲನೇ ಕಾಮೆಂಟಲ್ಲಿ ಅಮೆಝಾನ್ ಲಿಂಕ್ ಹಾಕಿರ್ತೇನೆ. ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಮತ್ತೆ ಸಿಗ್ತೇನೆ. ಧನ್ಯವಾದಗಳು.